ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನ ನಾವು ಮುಖ್ಯೋಪಾಧ್ಯಾಯರಿಗೆ ನಂತರ ತಂದೆಯವರಿಗೆ ಪತ್ರಗಳನ್ನು ಹೇಗೆ ಬರೆಯುವುದು ಅಂದಾಗ, ಪತ್ರಗಳಂತಂದಾಗ ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದ್ದಾಗಿದೆ. ಈ ಕನ್ನಡ ಭಾಷೆಯಲ್ಲಿ ನಿಮಗೆ ಒಂದು ಪ್ರಶ್ನೆ, ಪಠ್ಯಪುಸ್ತಕದ ಪ್ರಶ್ನೋತ್ತರಗಳ ಜೊತೆಗೆ ಒಂದು ಲೆಟ್ರನ್ನು ಹೇಳಿರ್ತಾರೆ. ಆ ಲೆಟ್ರನ್ನು ಬರಿಬೇಕಾಗತ್ತೆ. ಆ ಲೆಟ್ರ್ಗಳು ಬರಿಬೇಕಾದಾಗ ಯಾವ ಯಾವ ಹಂತಗಳನ್ನು ಅನುಸರಿಸ್ಕೋಬೇಕು ಮತ್ತು ಆ ಲೆಟ್ರ್ ಹೇಗಿರಬೇಕು ಅನ್ನೋದನ್ನು ನಾವು ಈ ದಿನ ನೋಡೋಣ. ಈ ಲೆಟ್ರ್ಗಳನ್ನು ಅಥವಾ ಪತ್ರಗಳನ್ನು ನೋಡೋದಕ್ಕಿಂತ ಮುಂಚೆ ನಾನು ನಿಮಗಿಲ್ಲಿ ಕರುನಾಡು ಬಾಬಳಕೆ ಡಾಕ್ಟರ್ ಗುರುರಾಜ್ ಕರ್ಜಗಿಯವರ ಒಂದು ಸ್ಟೋರಿಯನ್ನು ಇಲ್ಲಿ ಹೇಳಲು ಇಷ್ಟಪಡ್ತಾ ಇದ್ದೀನಿ. ಈ ಸ್ಟೋರಿಯಿಂದ, ಈ ಒಂದು ಕಥೆಯಿಂದ ನಿಮ್ಮ ಮನಸ್ಸು ಬದಲಾಗಬಹುದು. ಇದರಿಂದ ನೀವು ಒಂದು ದೊಡ್ಡ ಸಾಧನೆಯನ್ನು ಮಾಡ್ಬೋದು. ಅದಕ್ಕಾಗಿ ಅವರು ಬರೆದಿರುವಂತಹ ಒಂದು ಕಥೆಯನ್ನು ಈ ದಿನ ನೋಡೋಣ. ಇಚ್ಛಾಶಕ್ತಿ. ಇದರ ಅರ್ಥ ಇಚ್ಛಾಶಕ್ತಿ ಅಂದರೆ ನಮ್ಮ ಮನಸ್ಸಿನನ್ನು ನಾವು ಹೇಗೆ ಬೇಕಾದರೂ ನಾವು ಪರಿವರ್ತನೆ ಮಾಡ್ಕೋಬೋದು. ಆ ಒಂದು ಇಚ್ಛೆಯನ್ನು ನಾವು ಬಳಕೆ ಮಾಡಿಕೊಂಡು ಒಂದು ದೊಡ್ಡ ಸಾಧನೆಯನ್ನು ಮಾಡಬಹುದು, ಹೌದಲ್ವ? ಅದೇ ಇಚ್ಛಾಶಕ್ತಿಗೆ ಸಂಬಂಧಿಸಿದಂಥ ಒಂದು ಕಥೆಯನ್ನು ನೋಡೋಣ. ಇತ್ತೀಚೆಗೆ ನಾನು ಕಲ್ಕತ್ತೆಯ ಒಂದು ಪ್ರಖ್ಯಾತವಾದ ಕಾಲೇಜಿನ ವಾರ್ಷಿಕೋತ್ಸವಕ್ಕೆ ಮುಖ್ಯ ಅತಿಥಿಯಾಗಿ ಹೋಗಿದ್ದೆ. ಇದು ಗುರುರಾಜ್ ಕರ್ಜಗಿ ಅವರು ಹೇಳ್ತಾ ಇರೋದು. ಕಾರ್ಯಕ್ರಮದ ಅಂಗವಾಗಿ ದೈಹಿಕ ವ್ಯಾಯಾಮ ಪ್ರದರ್ಶನವಿತ್ತು. ಯುವಕ ಯುವತಿಯರು ತುಂಬಾ ಸುಂದರವಾದ ಮತ್ತು ಕಷ್ಟಕರವಾದ ಆಸನಗಳನ್ನು ಪ್ರದರ್ಶಿಸಿದರು. ಅಲ್ಲಿ ಕವಾಯತು ಮಾಡಿದರು. ಅಲ್ಲಿ ಕಷ್ಟಕರವಾದ ಆಸನಗಳಂತ ಯೋಗ ಮತ್ತು ಅದನ್ನ ಎಕ್ಸಸೈಸನ್ನೆಲ್ಲ ಮಾಡಿದರು. ಕಾರ್ಯಕ್ರಮದ ಕೊನೆಗೆ ಬಹಳಷ್ಟು ಜನ ವಿದ್ಯಾರ್ಥಿಗಳು ತಮ್ಮ ದೈಹಿಕ ಶಿಕ್ಷಣದ ಕೋಚ್ ಆಗಿದ್ದ ನರೇಂದ್ರ ಸಹಾರ್ ಅವರಿಗೆ ಕೃತಜ್ಞತೆ ಸಲ್ಲಿಸಿದರು. ಇದನ್ನೆಲ್ಲ ಮಾಡಿದ ನಂತರ ಪಿ ಟೀಚರ್ ಅವರಿಗೆ ಏನು ಮಾಡಿದರು? ಕೃತಜ್ಞತೆ, thanks ಹೇಳಿದರು. ಅವರು ಹೊಗಳಿದ್ದು ಕಂಡರೆ ಆತ ನಿಜವಾಗಿಯೂ ಅದ್ಭುತ ಕೋಚ್ ಆಗಿದ್ದಿರಬೇಕು ಎನಿಸಿತು. ಇದನ್ನು ನೋಡಿ ಗುರುರಾಜ್ ಕರ್ಜಿಗೆ ಅವರಿಗೆ ಏನಿಸ್ತು? ಅವರು ಅದ್ಭುತವಾದಂಥ ಒಂದು ಕೋಚ್ ಇರಬೇಕು ಅಂತ ಅನಿಸ್ತು. ಸಂಜೆ ನಾನು ಹೋಟೆಲ್ನಲ್ಲಿದ್ದಾಗ ನನ್ನನ್ನು ಕಾಣಲು ನರೇಂದ್ರ ಸಹ ಬಂದರು. ಗುರುರಾಜ್ ಕರ್ಜಿಗೆಯವರು ಎಲ್ಲಿ ಹೋಟೆಲ್ನಲ್ಲಿದ್ದರು, ಅಲ್ಲಿ ನರೇಂದ್ರ ಸಹ ಅವರು ಏನು ಮಾಡಿದ್ರು? ಅವರನ್ನು ಭೇಟಿಯಾಗಲು ಬಂದರು. ನಾನು ಅವರಿಗೆ ಅಭಿನಂದನೆಯನ್ನು ತಿಳಿಸಿ, ನೀವು ನಿಜವಾಗಿಯೂ ಅತ್ಯಂತ ಪ್ರಭಾವಶಾಲಿ ಕೋಚ್ ಆಗಿದ್ದೀರಿ.
ಕರ್ಜಿಗಿಯವರು ಏನು ಹೇಳಿದರು ಅವರಿಗೆ, ಸಹ ಅವರಿಗೆ, ನೀವು ನಿಜವಾಗಿ ಅತ್ಯಂತ ಪ್ರಭಾವಶಾಲಿ ಕೋಚ್ ಆಗಿದ್ದೀರಿ, ಅಷ್ಟೊಂದು ಜನ ಯುವಕ ಯುವತಿಯರು ನಿಮ್ಮನ್ನು ಹೊಗಳಿದರು ಎಂದೆ. ಆಗ ಆತ ವಿನಯದಿಂದ, ಹಾಗೇನೂ ಇಲ್ಲ ಸರ್, ನನಗೆ ಬೇರೆ ದಾರಿಯೇ ಇರಲಿಲ್ಲ ಎಂದರು. ಅವರು ಅದೇ ವಿನಯದಲ್ಲಿ ಏನು ಹೇಳಿದರು ಅವರು, ನನಗೆ ಬೇರೆ ದಾರಿನೇ ಇರಲಿಲ್ಲ, ಅದು ಹಾಗಲ್ಲ ಸರ್ ಅಂತ ಹೇಳಿದರು. ಆಗ ಅದೇನು ಹಾಗೆ ಹೇಳುತ್ತೀರಿ ಎಂದು ಕೇಳಿದೆ. ಗುರುರಾಜ್ ಕರ್ಜಿಗವರು ಕೇಳಿದ್ರು, ಹಂಗ್ಯಾಕೆ ಹೇಳಾಕತ್ತೀರಿ ನೀವು ಅಂತ ಕೇಳಿದರು. ಅದಕ್ಕೆ ಆತ ಮಾತನಾಡದೆ ತನ್ನ ಸೂಟ್ಕೇಸ್ನಿಂದ ಒಂದು ಆಲ್ಬಮ್ ತೆಗೆದರು. ಅದರಲ್ಲಿಯ ಕೆಲವು ಪುಟಗಳನ್ನು ಸರಿಸಿ ಒಂದು ಬದಿಯಿದ್ದ ಚಿತ್ರವನ್ನು ನನಗೆ ತೋರಿಸಿದರು. ಒಂದು ಆಲ್ಬಮ್ ಅನ್ನು ತೆಗೆದು ಸಹ ಅವರು ಏನ್ ಮಾಡಿದ್ರು ಅಂದ್ರೆ ಒಂದು ಆಲ್ಬಮ್ ಅನ್ನು ತೋರಿಸಿದರು. ಅದರಲ್ಲಿಯೇ ಕೆಲವು ಪುಟಗಳನ್ನು ಸರಿಸಿ ಒಂದು ಬದಿಯಿದ್ದ ಚಿತ್ರವನ್ನು ನನಗೆ ತೋರಿಸಿದರು. ಅದೊಂದು ಅತ್ಯಂತ ದಪ್ಪನಾದ ಹುಡುಗನ ಭಾವಚಿತ್ರ. ಹುಡುಗನಿಗೆ ಸುಮಾರು 7-8 ವರ್ಷ. ಅಲ್ಲಿ ಒಂದು ಆಲ್ಬಮ್ನಲ್ಲಿ ಒಂದು ಫೋಟೋ ಇತ್ತು. ಅಲ್ಲಿ ಒಂದೊಂದು ಹುಡುಗ ತುಂಬಾ ದಪ್ಪ, ಆನೆ ಥರ ಅಷ್ಟು ದಪ್ಪನಾದ ಹುಡುಗನ ಒಂದು ಭಾವಚಿತ್ರ ಇತ್ತು. ಆದರೆ 17ರ ತರುಣನಂತೆ ಕಾಣುತ್ತಿದ್ದ. ಅವ ಕೇವಲ 7-8 ವರ್ಷದವ ಹುಡುಗ ಹೇಗೆ ಕಾಣ್ತಾ ಇದ್ದ, ಅವನ ದಪ್ಪ ಇರೋದ್ರಿಂದ ಅವನು 17ರ ತರುಣನಂತೆ ಕಾಣಿಸ್ತಾ ಇದ್ದ. ಅದಕ್ಕೆ ಎಲ್ಲಿ ನೋಡಿದರೂ ನೇತಾಡುವ ಮಾಂಸದ ಮುದ್ದೆಯ ತರ ತೋರುತ್ತಿತ್ತು. ಅವನ ಬಾಡಿಯಲ್ಲೆಲ್ಲ ಏನ್ ಕಾಣ್ತಿತ್ತಂದ್ರೆ ಮಾಂಸದ ಮುದ್ದೆನೇ ಕಾಣ್ತಾ ಇತ್ತು. ಯಾರಿದು, ಯಾರ ಭಾವಚಿತ್ರ ಎಂದು ಕೇಳಿದೆ. ಇವರು ಗುರುರಾಜ್ ಕರ್ಜಿಗಿಯವರು ಕೇಳಿದರು. ಆತ ನಸುನಕ್ಕು, ನನ್ನದೇ ಸರ್, ನಾನಾಗ 8 ವರ್ಷದವನಿದ್ದೆ. ಅವರು ಸಹ ಅವರು ಏನಿದ್ರು ಅವರೇ ಇದ್ರು, ಅವರು ಪಿ ಟೀಚರ್ ಅವರು. ಅವಾಗ 8 ವರ್ಷದವನಿದ್ದೆ ನಾನು, ಆ ಸಮಯದಲ್ಲಿ ಅಷ್ಟು ದಪ್ಪನಿದ್ದೆ ಅಂತ ಹೇಳಿದ್ರು ಅವರು. ನನಗೆ ಆಶ್ಚರ್ಯವಾಯಿತು. ಅವರು ಗುರುರಾಜ್ ಕರ್ಜಿಗೆ ಅವರಿಗೆ ಆಶ್ಚರ್ಯವಾಯಿತು. ಅವರೇನಂದ್ರು, ಅವರನ್ನು ದಿಟ್ಟಿಸಿ ನೋಡಿದೆ. ಅವರಿಗೆ ಸುಮಾರು 40 ವರ್ಷವಿದ್ದಿತು. ನೋಡೋದಕ್ಕೆ 25ರ ತರುಣನಂತೆ ಠಾಕು ಟೀಕಾಗಿದ್ದರು. ಈ ಸದ್ಯದಲ್ಲಿ ಶಹಾ ಅವರು ಹೆಂಗಾಗಿದ್ರು ಅಂದ್ರೆ, ಸಹ ಅವರು ಹೇಗಾಗಿದ್ರು ಅಂದ್ರೆ, ಅವನ ವಯಸ್ಸು 40, ಆದರೆ ನೋಡಲು ಅವ್ರು ಹೇಗಿದ್ರು ಅಂದ್ರೆ 25 ವರ್ಷದ ತರುಣನಂತೆ ಕಾಣಿಸ್ತಿದ್ರು. ಆಗ ಆತ ವಿವರಿಸಿ ಹೇಳಿದ. ಯಾರು ಸಹ ಅವರು ಹೇಳಿದರು, ನಾನು ಹುಡುಗನಾಗಿದ್ದಾಗ ತಂದೆ ತಾಯಿಯರ ಪ್ರೀತಿ ತುಂಬಾ ಹೆಚ್ಚಾಗಿತ್ತು. ನನ್ನನ್ನ ತಂದೆ ತಾಯಿಗಳು ಬಹಳಷ್ಟು ಪ್ರೀತಿ ಮಾಡ್ತಿದ್ರು. ಇದರಿಂದ ನನಗೆ ತಿನ್ನಲಿಕ್ಕೆ ಸಾಕಷ್ಟು ತಿಂಡಿ ತಿನಿಸುಗಳನ್ನ ಮಾಡಿ ಮಾಡಿ ಇಡ್ತಿದ್ರು. ಇದರಿಂದ ನಾನು ಏನಾದೆ, ನನಗೂ ತಿಂದು ದಪ್ಪನಾದೆ, ನನಗೂ ತಿನ್ನುವ ಅಭ್ಯಾಸ ಹೋಯಿತು. ತೂಕ ಏರಲ ಆರಂಭಿಸಿತು. ಇದನ್ನ ಅಭ್ಯಾಸ ಆಗಿ ಆಗಿ ಅವ್ರು ಏನ್ ಮಾಡಿದ್ರು, ತಿಂದು ತಿಂದು ತೂಕ ಏರಿಸ್ತಾ ಹೋದ್ರು. ಮೊದಮೊದಲು ಹುಡುಗ ಗುಂಡಗೆ ಗುಂಡಗೆ ಇದ್ದಾನೆ ಎಂದು ಜನ ಮೆಚ್ಚಿದರು. ಮೊದಲು ಏನ್ ಮಾಡ್ತಿದ್ರು ಅವನು, ಏ ಎಷ್ಟು ಗುಂಡದನ, ಏ ಎಷ್ಟು ಗುಂಡದನ ಅಂತೇಳಿ ಪ್ರೀತಿ ಮಾಡ್ತಾ ಇದ್ರು. ಬರ್ಬರ್ತಾ ಅವನು ಏನ್ ಮಾಡಕತ್ತು, ಅವನಿಗೆ ಬಟ್ಟೆಗಳು 6 ತಿಂಗಳು ಬರುತ್ತಿರ್ಲಿಲ್ಲ. ಅಂಗಡಿಗೆ ಹೋದಂಗೆ ತರೋದೇ ತರೋದೇ, ಹಾಕಿದ್ದೆ ಹಾಕಿದ್ದು. 6 ತಿಂಗಳಿಗೊಮ್ಮೆ ಬಟ್ಟೆ ಚೇಂಜ್ ಆಗ್ತಾ ಇತ್ತು. 8 ವರ್ಷಕ್ಕೆ 16ನೇ ವಯಸ್ಸಿನವರ ಬಟ್ಟೆ ಹಾಕಿಕೊಳ್ಳುತ್ತಿದ್ದೆ. 8 ವಯಸ್ಸಿನಲ್ಲಿ ಏನ್ ಮಾಡ್ತಿದ್ದ ಅವನು, 16 ವರ್ಷದವರ ಬಟ್ಟೆಗಳನ್ನ ಹಾಕೊಳ್ತಾ ಇದ್ದ.
ನನಗೆ ಸ್ನೇಹಿತರೇ ಇರಲಿಲ್ಲ. ಅವನಿಗೆ ಫ್ರೆಂಡ್ಸೇ ಯಾರೂ ಇರಲಿಲ್ಲ. ಶಾಲೆಯಲ್ಲಿ ಎಲ್ಲರೂ ನನ್ನನ್ನು ನೋಡಿ ನಗುವರು, ಅಪಹಾಸ್ಯ ಮಾಡುವರು. ಶಾಲೆಯಲ್ಲಿ ಅವನು ನೋಡಿ ದಪ್ಪಗಿರೋದನ್ನು ನೋಡಿ ಅಪಹಾಸ್ಯ ಮಾಡ್ತಿದ್ರು. ಆನೆ ಬಂತು ಆನೆ ಅಂತ ಕರಿತಾ ಇದ್ರು. ಶಿಕ್ಷಕರು ಕೂಡ ತಮಾಷೆ ಮಾಡುತ್ತಿದ್ದರು. ಟೀಚರ್ಸು ಸಹ ಅವನು ನೋಡಿ ತಮಾಷೆ ಮಾಡ್ತಾ ಇದ್ರು. ಆ್ಯಕ್ಚುಲಿ ಟೀಚರ್ಸ್ ಮಾಡಬಾರ್ದು, ಇಲ್ಲಿ ಅವರು ಸಹ ಮಾಡಿದ್ದಾರೆ. ಬಸ್ನಲ್ಲಿ ಕಂಡಕ್ಟರು ನಿನಗೆ 2 ಟಿಕೆಟ್ ತೆಗೆದುಕೋ ಎನ್ನುತ್ತಿದ್ದರು. ಅವನು ಕೂತುಕೊಳ್ಳುವ ಸೀಟಿನ ಸೈಜು ಅಂದಾಗ ಇಬ್ಬರ ಸೀಟಿನಲ್ಲಿ ಒಬ್ಬನೇ ಕೂತ್ಕೊಳ್ಳೋದ್ರಿಂದ ನೀನು 2 ಸೀಟಿನ ಟಿಕೆಟ್ ತೆಗೆದುಕೋ ಅಂತ ಹೇಳ್ತಾ ಇದ್ರು. ಆಗೆಲ್ಲ ನಾನು ಖಿನ್ನತೆಗೆ ಇಳಿಯುತ್ತಿದ್ದೆ. ಅವನಿಗೆ ಮಾನಸಿಕವಾಗಿ ಅವನು ಬಹಳ ಅಸಹಾಯಕನಾಗಿದ್ದ. ಅದಕ್ಕೆ ನಾನು ಹುಡುಕಿಕೊಂಡಿದ್ದ ಪರಿಹಾರವೆಂದರೆ ತಿನ್ನುವುದು. ಹಾಗೆ ತಿನ್ನುವುದರಿಂದ ತೂಕ ಮತ್ತೆ ಹೆಚ್ಚಾಗುತ್ತಿತ್ತು. ಎಲ್ಲರಿಂದಲೂ ನಗೆಗೀಡಾಗಿ ಅಭ್ಯಾಸದಲ್ಲಿ ಆಸಕ್ತಿ ಕಳೆದುಕೊಂಡೆ. ಅವ ಏನ್ ಮಾಡಿದಂದ್ರ ಇದಕ್ಕೆಲ್ಲ ಏನಾಯ್ತು ಅವನಿಗೆ, ಇದರಿಂದ ಎಲ್ಲರೂ ಟೀಕಿಸೋದ್ರಿಂದ ಅವನಿಗೆ ಓದೋದ್ರಲ್ಲಿ ಅವನು ಆಸಕ್ತಿಯನ್ನು ಕಳೆದುಕೊಂಡ. ಶಾಲೆ ನನಗೆ ಜೈಲಿನಂತಾಗಿತ್ತು. ಶಾಲೆ ಅನ್ನೋದು ಒಂಥರ ಹೋಗೋದಂದ್ರೇ ಜೈಲಿದ್ದಂಗ, ಅಲ್ಲಿ ಅವನಿಗೆ ಆಸಕ್ತಿ ಇರಲಿಲ್ಲ. 20 ವರ್ಷದವನಾಗಿದ್ದ ನಾನು ಪರೀಕ್ಷೆಯಲ್ಲಿ ನಪಾಸಾದ. 20 ವರ್ಷದಿದ್ದಾಗ ಸಹ ಪಿ ಟೀಚರ್ ಏನಾದರೂ ನಪಾಸಾದರು. ಕೆಲಸವಿಲ್ಲದ, ಯಾರಿಗೂ ಬೇಡವಾದ ಕೀಳಿರಿಮೆಯುಳ್ಳ ತರುಣನಾಗಿದ್ದೆ. ಅವನಿಗೆ ಕೆಲಸನೂ ಇದ್ದಿದ್ದಿಲ್ಲ, ಯಾರಿಗೂ ಇವನ್ ನೋಡಿ ಎಲ್ಲರೂ ಅಸಹ್ಯ ಪಡ್ತಾ ಇದ್ರು. ಅವನಿಗೆ ಕೀಳಿರಿಮೆ ಉಂಟಾಗಿ ಅವ ಏನಾಗಿದ್ದ, ಎಲ್ಲೋ ಒಂದು ಮೂಲೆಯಲ್ಲಿ ಕೂತ್ಕೋತಾ ಇದ್ದ. ಒಂದು ದಿನ ಹಿರಿಯರೊಬ್ಬರು ನನಗೆ ಸಿಕ್ಕಾಗ ಅವರ ಮುಂದೆ ಅತ್ತು ಗೋಳು ಹೇಳಿಕೊಂಡು ನಾನಿನ್ನು ಬದುಕುವುದಿಲ್ಲ ಎಂದೆ. ಅವ ಏನು ಬೇರೆಯವ್ರ ಹತ್ರ ಒಬ್ರು ಹಿರಿಯರನ್ನ ಮುಂದೆ ಇದು ಮಾಡಿ ನಾ ಅತ್ತು ಏನ್ ಹೇಳಿದಂದ್ರೆ ನಾನು ಇನ್ನು ಮುಂದೆ ಬದುಕೋದಿಲ್ಲ ಅಂತ ಹೇಳಿದ. ನೀನು ಯಾವುದರಲ್ಲಿ ಕಮ್ಮಿ, ನಿನಗೆ ಎಲ್ಲವೂ ಚೆನ್ನಾಗಿದೆ, ತೂಕ ಒಂದೇ ಹೆಚ್ಚಿರುವುದು, ನಿನಗೆ ಬೇಕಾದದ್ದು ಇಚ್ಛಾಶಕ್ತಿ ಅಂತ ಹೇಳಿದ್ರು ಅವ್ರು. ಹಿರಿಯರು ಏನ್ ಮಾಡಿದ್ರು ಅಂದ್ರೆ, ನೀನು ಯಾವುದ್ರಲ್ಲಿ ಕಡಿಮೆ ಇದ್ದೀ, ಹೌದಾ, ನಿನಗೆ ಎಲ್ಲವೂ ಚೆನ್ನಾಗಿದೆ, ತೂಕ ಒಂದೇ ಜಾಸ್ತಿ ಇದೆ, ನಿನಗೆ ಬೇಕಾದ್ದು ಇಚ್ಛಾಶಕ್ತಿ, ಅಂದ್ರೆ ನೀನು ಮನಸ್ಸು ಮಾಡಬೇಕು ಅಂತ ಹೇಳಿದ. ಹಠ ಹಿಡಿದು ಪ್ರಯತ್ನ ಮಾಡು, ನಿನ್ನ ತೂಕ ಇಳಿದರೆ ನೀನು ಎಲ್ಲರ ಹಾಗೆಯೇ ಆಗುತ್ತೀಯ, ಅದೊಂದನ್ನೇ ಗುರಿ ಮಾಡಿಕೋ ಎಂದರು. ನೀನು ಮನಸ್ಸು ಮಾಡಿದರೆ, ನೀನು ಹಠ ಹಿಡಿದರೆ ನೀನ್ ಮಾಡ್ಬೋದು, ತೂಕವನ್ನು ಇಳಿಸ್ಬೋದು, ಅದು ಒಂದೇ ನೀನು ಗುರಿ ಮಾಡ್ಕೊ ಅಂತ ಹೇಳಿದ್ರು. ಅಂದಿನಿಂದ ನಡಿಗೆ ಪ್ರಾರಂಭಿಸಿದೆ. ಅವತ್ತಿಂದ ಅವನೇನ್ ಮಾಡ್ದ, ಸಹ ಟೀಚರು ನಡಿಗೆಯನ್ನು ಪ್ರಾರಂಭಿಸಿದ್ರು. ಮೊದಲು ತುಂಬಾ ಆಯಾಸವಾಗುತ್ತಿತ್ತು. ಪ್ರಾರಂಭದಲ್ಲಿ ಅವನಿಗೆ ಏನಾಗ್ತಿತ್ತು, ತುಂಬಾ 2 ಹೆಜ್ಜೆ ನಡೆದ ಕೂಡಲೇ ಆಯಾಸ ಆಗ್ತಿತ್ತು. ನಂತರ ಅದು ರೂಢಿಯಾಯಿತು. ಅವನು 2 ಹೆಜ್ಜೆಯಿಂದ 4 ಹೆಜ್ಜೆ ಇಟ್ಟ, 4ರಿಂದ 8, 8ರಿಂದ 10, ಈ ರೀತಿ ಅವನ ಹೆಜ್ಜೆಗಳು ದಿನದಿನಕ್ಕೆ ಏರುತ್ತಾ ಹೋದವು. 2 ವರ್ಷ ಎಡೆಬಿಡದೆ ಮುಂದುವರಿಸಿದೆ. 2 ವರ್ಷ ಆದ ನಂತರ ಅವನು ಹಾಗೆ ಮುಂದುವರಿಸಿದ. 400 ಪೌಂಡ್ ಇದ್ದ ತೂಕ 200 ಪೌಂಡ್ ಆಯಿತು. ಟೋಟಲಿ 400 ಇದ್ದಂತಹ ವೇಟ್ ಎಷ್ಟಾಯಿತು ಅಂತಂದ್ರೆ 200 ಪೌಂಡ್ ಆಯಿತು.
ದೈಹಿಕ ಕಸರತ್ತುಗಳಲ್ಲಿ ಆಸಕ್ತಿ ಬಂತು. ಇದರಿಂದಾಗಿ ಅವನಿಗೆ ಪ್ರೋತ್ಸಾಹ ಬಂದಂಗಾಯಿತು. ವ್ಯಾಯಾಮ ಬಿಟ್ಟರೆ ಮತ್ತೆ ಮೈ ಬರುತ್ತದೆ ಎಂದು ಅದನ್ನೇ ಉದ್ಯೋಗ ಮಾಡಿಕೊಂಡೆ. ಅವ ಏನ್ ಹೇಳಿದ, ಇನ್ನು ವ್ಯಾಯಾಮ ಮಾಡೋದು ಬಿಟ್ನೆ ಅಂದ್ರೆ ಮತ್ತೆ ನನಗೇನಾಗುತ್ತೆ, ಮತ್ತೆ ಮೈ ಬರುತ್ತೆ, ಬೊಜ್ಜು ಬರುತ್ತೆ ಅಂತ ತಿಳ್ಕೊಂಡು ಅದನ್ನೇ ಒಂದು ಉದ್ಯೋಗವನ್ನಾಗಿ, ಕೆಲಸವನ್ನಾಗಿ ಅವನು ಮಾಡಿಕೊಂಡ. ತರುಣರಿಗೆ ನನಗಿಂತ ಮಾದರಿ ಯಾರು ಸಿಕ್ಕಾರು? ನಾನೇ ತೂಕ ಕರಗಿಸುವ ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡಿದ್ದೇನೆ. ಈಗ ಸಾಕಷ್ಟೇ ಕಡೆ ನೋಡ್ತೀರಿ, ಜಿಮ್ಗಳೆಲ್ಲ ಅದಾವ, ಹೌದಾ? ಜೀವನ ತುಂಬಾ ಚೆನ್ನಾಗಿ ನಡೆಯುತ್ತದೆ, ಇಬ್ಬರು ಮಕ್ಕಳಿದ್ದಾರೆ ಎಂದು ಗೆಲುವಿನಿಂದ ನಕ್ಕರು. ಇದನ್ನ ಹೇಳಿ ಆಮೇಲೆ ಏನ್ ಹೇಳಿದ್ರೆ ಅವರಿಗೆ ಖುಷಿಯಾಗಿ, ನಾನು ಅಂದ್ರೆ ಆ ಒಂದು ಸಮಸ್ಯೆಯಿಂದ ಅವರು ತಮ್ಮ ಇಚ್ಛಾಶಕ್ತಿಯನ್ನ ಬಳಕೆ ಮಾಡಿಕೊಂಡು 400 ಪೌಂಡ್ ಇದ್ದವ್ರು ಎಷ್ಟು ಪೌಂಡಿಗೆ ಬಂದ್ರು? 200 ಪೌಂಡಿಗೆ ಬಂದ್ರು, ಹೌದಾ? ಅದೇ ರೀತಿ ಇಚ್ಛಾಶಕ್ತಿ ಯಾವ ಕೆಲಸವನ್ನಾದರೂ ಮಾಡಿಸುತ್ತದೆ. ಇಲ್ಲಿ ನೋಡಿ, ನಾನು ಈಗ ನಿಮಗಾಗಿ ಬರ್ತಾ ಇದ್ದೀನಿ, ನಿಮ್ಮ ಪಾಯಿಂಟಿಗೆ ಬರ್ತಾ ಇದ್ದೀನಿ. ನಮ್ಮ ಹತ್ರ ಇಚ್ಛಾಶಕ್ತಿ ಇದ್ರೆ ಯಾವ ಕೆಲಸವನ್ನಾದರೂ ಸಹ ಮಾಡ್ಬೋದು. ನಮ್ಮಿಂದ ಯಾವುದೇ ಸಾಧನೆಯಾಗದಿದ್ದರೆ ಯಾರನ್ನೂ ಯಾವುದನ್ನು ದೂಷಿಸುವುದು ಬೇಡ. ಇನ್ನೊಬ್ಬರಿಗೆ ನಾವೇನ್ ಮಾಡ್ತೀವಿ ಗೊತ್ತಾ, ನಮ್ಮ ತಪ್ಪನ್ನ ನಮಗ್ ಮಾಡಕ್ಕಾಗದೇ ಇದ್ರಾಗ ಇನ್ನೊಬ್ಬರ ಮೇಲೆ ಹಾಕಿ ನಮ್ಮ ಮನಸ್ಸನ್ನ ಹಗರ್ ಮಾಡ್ಕೋತೀವಿ, ಹೌದಾ? ಹೌದಾ? ಈಗ ಫಾರ್ ಎಕ್ಸಾಂಪಲ್ ಏನಾರ ಹೇಳ್ಬೋದು, ಏ ಅವಳಿಂದನೇ ಆಯ್ತು ನನಗೆ, ಇವನಿಂದನೇ ಆಯ್ತು ನನಗೆ ಅಂತ ನಾವು ಬೇರೆಯವ್ರ ಮೇಲೆ ಬ್ಲೇಮ್ ಮಾಡ್ತೀವಿ. ಅದನ್ನ ಮಾಡೋದು ಬಿಡ್ಬೇಕು. ನಮ್ಮ ಇಚ್ಛಾಶಕ್ತಿಯನ್ನ ಬಲಗೊಳಿಸೋಣ, ಸಾಧನೆ ಹಿಂದೆಯೇ ಬರುತ್ತದೆ. ನೋಡಿ, ನಮ್ಮ ಇಚ್ಛಾಶಕ್ತಿಯನ್ನ, ನಮ್ಮ ಮನಸ್ಸನ್ನ, ನಮ್ಮಲ್ಲಿರುವಂಥ ಜ್ಞಾನವನ್ನ ಹೆಚ್ಚಿಸೋಣ. ನಾವು ಮನಸ್ಸು ಮಾಡಿದರೆ ಅಸಾಧ್ಯ ಅನ್ನೋದು ಯಾವುದು ಇಲ್ಲ ಅನ್ನೋದು ಇದರ ಒಂದು ತಾತ್ಪರ್ಯ. ಅದಕ್ಕಾಗಿ ಅವನು ಏನ್ ಮಾಡ್ದ, 400 ಪೌಂಡನ್ನ 200 ಪೌಂಡಿಗೆ ಇಳಿಸಿದ. ನಿಮಗಿನ್ನ ಒಂದು ತಿಂಗಳ ಸಮಯ ಇದೆ. ಈ ಒಂದು ತಿಂಗಳಲ್ಲಿ ನೀವು ಏನು ಬೇಕಾದನ್ನ ಸಾಧಿಸ್ಬೋದು. ಅದಕ್ಕಾಗಿ ಎಲ್ಲ ವಿಷಯಗಳನ್ನ ನೀವೇನ್ ಮಾಡ್ರಿ, ಕರೆಕ್ಟಾಗಿ ಒಂದು ಟೈಮ್ ಟೇಬಲ್ ಹಾಕೊಂಡು ಸ್ಟಡಿ ಮಾಡಿ. ನನ್ನ ಒಂದು ಚಾನಲ್ನಲ್ಲಿ 500ಕ್ಕಿಂತ ಹೆಚ್ಚು ವಿಡಿಯೋಗಳಿವೆ. ಆ ವಿಡಿಯೋಗಳನ್ನೆಲ್ಲ ನೀವು ನೋಡ್ಬೇಕಂದ್ರೆ SYR Creations, SYR Creations ಚಾನಲ್ಗೆ ಹೋಗಿ ಅಲ್ಲಿ ನಿಮಗೆ ಸಾಕಷ್ಟು ವಿಡಿಯೋಗಳು ಸಿಗ್ತವೆ. ಸಮಾಜ, ಗಣಿತ, ವಿಜ್ಞಾನಕ್ಕೆ ಸಂಬಂಧಂತೆ ಸಾಕಷ್ಟು ವಿಡಿಯೋಗಳು ಸಿಗ್ತವೆ. ಅವುಗಳನ್ನು ಬಳಕೆ ಮಾಡ್ಕೊಳ್ರಿ. ಅಲ್ಲಿ ಟೈಮ್ ಟೇಬಲ್ ಹಾಕಿ ಕೊಟ್ಟಿದ್ದೀನಿ, ಯಾವ ರೀತಿ ಓದಬೇಕು, ಹೇಗೆ ಓದಬೇಕು ಅನ್ನೋದನ್ನು ಟೈಮ್ ಟೇಬಲು ಸಹ ಹಾಕಿದ್ದೀನಿ. ಅವುಗಳನ್ನು ಬಳಕೆ ಮಾಡಿಕೊಂಡು ಈಗ ಸಹ ಟೀಚರ್ ಯಾವ ರೀತಿ ಸಾಧನೆ ಮಾಡಿದ್ರು ಅದೇ ರೀತಿ ನೀವು ಒಂದು ಸಾಧನೆ ಮಾಡಿ. ಈ ಸಾಧನೆ ಹೇಗಿರ್ಬೇಕು ನೀವು ಅಂತಂದ್ರೆ ಜಗತ್ತೇ ನೋಡಿ ನೀವು ಬೆರಗಾಗಬೇಕು ಅಂತ ಒಂದು ಸಾಧನೆ ಮಾಡಿ ನಿಮಗೂ, ನಿಮ್ಮ ತಂದೆ ತಾಯಿಗೂ, ನಿಮ್ಮ ದೇಶಕ್ಕೂ, ನಿಮ್ಮ ಶಿಕ್ಷಕರಿಗೂ ಒಂದು ಗೌರವನ ತರ್ರಿ ಅಂತ ಹೇಳ್ತಾ ಈ ದಿನ ನಾವು ಇಲ್ಲಿ ಒಂದು ಪತ್ರವನ್ನ ನೋಡೋಣ. ಏನಿದೆ ಪತ್ರ ಅಂತಂದ್ರೆ, ನೀವು ಕಲಬುರಗಿಯ ಸರ್ಕಾರಿ ಪ್ರೌಢಶಾಲೆಯ ಹರ್ಷಿತಾ ಎಂದು ಭಾವಿಸಿಕೊಂಡು ನಿಮ್ಮ ಮನೆಯಲ್ಲಿ ಸಹೋದರಿಯ ಮದುವೆಯ ಕಾರಣ 3 ದಿನಗಳ ರಜೆಯನ್ನು ಕೋರಿ ಮುಖ್ಯ ಶಿಕ್ಷಕರಿಗೆ ಪತ್ರ ಬರೆಯಿರಿ ಅಂತ ಇದೆ. ಮುಖ್ಯ ಶಿಕ್ಷಕರಿಗೆ ಪತ್ರ ಬರೆಯಿರಿ. ಇಲ್ಲಿ ನೀವು ಪತ್ರಗಳನ್ನ ಬರಿಬೇಕಾದಾಗ ಕೆಲವು ಹಂತಗಳನ್ನ ಅನುಸರಿಸಲೇಬೇಕು. ಆ ಹಂತಗಳು ಇಲ್ಲಿ ಪ್ರತಿಯೊಂದು ಹಂತಕ್ಕೆ ಮಾರ್ಕ್ಸ್ಗಳಿರುತ್ತೆ. ಆ ಹಂತವನ್ನ ಬಿಟ್ರೆ ಅಂದ್ರೆ ನೀವು ಮಾರ್ಕ್ಸ್ಗಳನ್ನ ಕಳ್ಕೋಬೇಕಾಗುತ್ತೆ. ನಂತರ ಎರಡನೆಯ ಪಾಯಿಂಟ್ ನೀವು ಏನ್ ನೆನ್ಪಿಟ್ಕೋಬೇಕು ಅಂದ್ರೆ, ಭಾಷಾ ವಿಷಯ ಆಗಿರೋದ್ರಿಂದ ಇಲ್ಲಿ ಒತ್ತಾಕ್ಷರ, ದೀರ್ಘ, ಕಾಮ, ಫುಲ್ ಪಾಯಿಂಟ್, ಆಶ್ಚರ್ಯಕರ ಚಿಹ್ನೆ ಅವು ಸಂದರ್ಭಕ್ಕೆ ಅನುಸಾರವಾಗಿ ಅವುಗಳನ್ನ ಬರಿತಾ ಹೋಗ್ಬೇಕು. ಅರ್ಥ ಆಯ್ತಾ? ಅಂದ ಇಲ್ಲಿ ನೀವು ಒಂದೇ ಅಕ್ಷರ ಏನಾದರೂ ಮಿಸ್ಟೇಕ್ ಆಯ್ತು, ಒತ್ತಾಕ್ಷರ ದೀರ್ಘ ಮಿಸ್ಟೇಕ್ ಆದ್ರೂ ಸಹ ನಿಮಗೆ ಅರ್ಧ ಅರ್ಧ ಅಂಕಗಳ ಕಡಿತಗೊಳ್ಳುವ ಸಂಭವವಿದೆ. ಯಾಕ ಭಾಷಾ ವಿಷಯ ಆಗಿದೆ. ಇನ್ನು core subject maths, science, social ಸೈನ್ಸ್ನಲ್ಲಿ ಈ ಒಂದು ಒತ್ತಾಕ್ಷರ ದೀರ್ಘಕ್ಕೆ ಅಲ್ಲಿ ಮಹತ್ವ ಕೊಡೋದಿಲ್ಲ. ಆದರೆ ಭಾಷಾ ವಿಷಯ ಇಂಗ್ಲೀಷ್, ನಂತರ ಕನ್ನಡ ಆಗಿರ್ಬೋದು ಅಥವಾ ಹಿಂದಿ ಆಗಿರ್ಬೋದು, ಅಲ್ಲಿ ಒತ್ತಾಕ್ಷರ ದೀರ್ಘ ಅವುಗಳಿಗೆ ಫುಲ್ ಪಾಯಿಂಟ್, ಕಾಮ, ಪ್ರಶ್ನಾರ್ಥಕ ಚಿಹ್ನೆ, ಆಶ್ಚರ್ಯಕರ ಚಿಹ್ನೆ ಇವುಗಳಿಗೆಲ್ಲ ಏನು ಮಾಡ್ತಾರೆ, ಮಹತ್ವವನ್ನು ಕೊಡ್ತಾರೆ. ಆದ್ದರಿಂದ ನೀವು ಬರಿಬೇಕಾದಂಥ ಪತ್ರ ಹಂತಗಳನ್ನು ಅನುಸರಿಸಿ ಏನ್ ಮಾಡ್ರಿ, ದುಂಡಾಗಿ ನೋಡಿದರೆ ಆಕರ್ಷಣೀಯವಾಗಿರುವಂತಹ ಪತ್ರಗಳನ್ನ ಬರೆಯಿರಿ. ಈಗ ಇಲ್ಲಿ ನೋಡ್ರಿ, ಹರ್ಷಿತಾ ಎಂದು ಭಾವಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಕೆಲವೊಂದು ಬಾರಿ ಹೆಸರನ್ನ ಕೊಡ್ತಾರೆ, ಕೆಲವೊಂದು ಬಾರಿ ಹೆಸರನ್ನ ಕೊಡೋದಿಲ್ಲ. ಕೊಟ್ಟಾಗ ಮಾತ್ರ ಅದೇ ಹೆಸರನ್ನ ಬರ್ರಿ, ಕೊಡದೇ ಇದ್ದಾಗ ನೀವು ಯಾವುದಾದ್ರೂ ಒಂದು ಹೆಸರನ್ನ ಬರೆದ್ರೆ ಸಾಕು. ಇಲ್ಲಿ ಇಂದ, ಪ್ರಪ್ರಥಮವಾಗಿ ಇಂದ ಅಂತ ಬರೀರಿ, ಇಂದ, ಹೌದಾ? ನೋಡ್ರಿ ಇಲ್ಲಿ ಕಾಮ ಹಾಕಿದೆ ನಾನು. ನೆಕ್ಸ್ಟ್ ಹೆಸರೇನಿದೆ, ಹರ್ಷಿತಾ, ಹರ್ಷಿತಾ MD. Total ಆಗಿ ಎಲ್ಲನೂ ಕನ್ನಡದಲ್ಲೇ ಇರಲಿ, ಆದಷ್ಟು ಇಂಗ್ಲೀಷನ್ನು ಬಳಸಲಿಕ್ಕೆ ಹೋಗಬೇಡ್ರಿ. 10ನೇ ತರಗತಿ, 10ನೇ ತರಗತಿ. ನೆಕ್ಸ್ಟ್ ಸರಕಾರಿ ಪ್ರೌಢಶಾಲೆ, ಅವರೇ ಕೊಟ್ಟಿದ್ದಾರೆ, ಸರಕಾರಿ ಪ್ರೌಢಶಾಲೆ, ಸರಕಾರಿ ಪ್ರೌಢಶಾಲೆ ಕಲಬುರಗಿ. ಅವರೇ ಕೊಟ್ಟಾಗ ನಾವು ಅದನ್ನೇ ಬರಿಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಏನಿದೆ, ಗೆ ಬರಿಬೇಕು. ಯಾರಿಗೆ ಬರಿತಾ ಇದ್ದೀರಾ? ಅವ್ರು ಹೇಳಿದ್ದಾರೆ ಯಾರಿಗೆ ಬರೀರಿ ಅಂತಂದ್ರೆ ಮುಖ್ಯ ಶಿಕ್ಷಕರಿಗೆ, ಮುಖ್ಯ ಶಿಕ್ಷಕರಿಗೆ ಅಂತಿದೆ. ಆದ್ದರಿಂದ ಗೆ ಅಂತ ತೆಗೆದುಕೊಳ್ತಾ ಇದ್ದೀನಿ. ಗೆ ಮುಖ್ಯೋಪಾಧ್ಯಾಯರು, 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 ಸರಕಾರಿ ಪ್ರೌಢಶಾಲೆ, ಸರಕಾರಿ ಪ್ರೌಢಶಾಲೆ, ಕಲಬುರಗಿ. ರೈಟ್. ಈಗ ಏನು ತಗೋಬೇಕು ನೆಕ್ಸ್ಟ್ ಅಂತ? ಮಾನ್ಯರೇ, ಮಾನ್ಯರೇ ಅಂತ ತೆಗೆದುಕೊಳ್ಳ್ರಿ. ಮಾನ್ಯರೇ ಕಾಮ. ಇಲ್ಲಿ ವಿಷಯ, ವಿಷಯ ಏನು ಬೇಕು? ಅವ್ರು ಹೇಳಿದ್ದಾರೆ ವಿಷಯ 3 ದಿನಗಳ ರಜೆ ಅಂದಾಗ 3 ದಿನಗಳ ರಜೆಯನ್ನು ಕೋರಿ, ರಜೆಯನ್ನು ಕೋರಿ ಅಂತಿದೆ. ಇನ್ನು ವಿಷಯಕ್ಕೆ ಬರೋಣ, ವಿವರಣೆಯನ್ನು ಮಾಡ್ತಾ ಹೋಗೋಣ. ಮೇಲ್ಕಾಣಿಸಿದ ನನ್ನ ಮನೆಯಲ್ಲಿ, ಮೇಲ್ಕಾಣಿಸಿದ ಅಂದ್ರೆ ಹೆಸರಂದಂಗಾಯ್ತು. ನನ್ನ ಮನೆಯಲ್ಲಿ ನನ್ನ ಹಿರಿಯ ಸಹೋದರನ ಮದುವೆ ಇರುವ ಕಾರಣ, ಮದುವೆ ಇರುವ ಕಾರಣ ದಿನಾಂಕ, ದಿನಾಂಕ ಹಾಕ್ರಿ. ಎಷ್ಟು ಅಂದರೆ 20/8 2000 ಏನೋ ಒಂದು ಯಾವುದೋ ಒಂದು 2017 ರಿಂದ 3 ದಿನ ಅಂತ ಹೇಳಿದರೆ 22, 22/8 2017, 2017ರ ವರೆಗೆ 3 ದಿನಗಳ ವರೆಗೆ 3 ದಿನಗಳ ರಜೆಯ ಅವಶ್ಯಕತೆ ಇದ್ದು, ತಾವುಗಳು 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 ಸದರಿ ದಿನಗಳಂದು, ತಾವುಗಳು ಸದರಿ ದಿನಗಳಂದ್ರೆ ನಾ ಇಲ್ಲಿ ಡೇಟನ್ನು ಏನು ಮೆನ್ಷನ್ ಮಾಡಿದ್ವಲ್ಲ ಆ ಡೇಟ್ ದಿನಗಳಂದು ರಜೆಯನ್ನು ಮಂಜೂರಿ ರಜೆಯನ್ನು ಮಂಜೂರಿ ಮಾಡಬೇಕೆಂದು ವಿನಂತಿ. ವಿನಂತಿ, ಫುಲ್ ಪಾಯಿಂಟ್. ಹೌದಾ? ಇನ್ನು ಮುಂದೇನು ಬರಿಬೇಕು? ಇಂತಿ ತಮ್ಮ ವಿಶ್ವಾಸಿ, ಇಂತಿ ತಮ್ಮ ವಿಶ್ವಾಸಿ. ಇಲ್ಲಿ ಒಂದು ಸೈಯನ್ನ ಮಾಡ್ರಿ, ಏನೋ ಒಂದು ಸೈ. ನೆಕ್ಸ್ಟ್ ಹರ್ಷಿತಾ ಹೆಸರು ಬರಿಬೇಕು, ಹರ್ಷಿತಾ MD. ನಂತರ ಸ್ಥಳ ಒಂದು ಬರಿಬೇಕು, ಡೇಟ್ ಒಂದು ಬರಿಬೇಕು. ಗೌರವಗಳೊಂದಿಗೆ, ಗೌರವಗಳೊಂದಿಗೆ ಸ್ಥಳ, ಸ್ಥಳ ಏನಿದೆ ಕಲಬುರ್ಗಿ, ಸ್ಥಳ ಕಲಬುರ್ಗಿ. ದಿನಾಂಕ ಯಾವ ದಿನಾಂಕವನ್ನು ಬರೀತಿರ್ತೀರಿ ಆ ದಿನಾಂಕದ ಒಂದು ಹಿಂದಿನ ದಿನ. ನೀವು 20ನೇ ತಾರೀಕು ಕೊಡಕತ್ತೀರಂದ್ರೆ ಇಲ್ಲಿ ಎಷ್ಟು ಕೊಡ್ಬೇಕು? ಇಲ್ಲಿ 19, 19/8/2017. ಇಷ್ಟು ಬರೆದ್ರೆ ನಿಮಗೆ ಪೂರ್ತಿ ಅಂಕಗಳು ದೊರೀತವೆ. ಅಂದಾಗ ಇಲ್ಲಿ ಏನೇನು ನೋಡ್ರಿ, ಮೊದಲಿಗೆ ಇಂದ ಹಾಕೊಳ್ರಿ. ಇಂದ ಹರ್ಷಿತಾ MD, 10ನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ ಕಲಬುರಗಿ. ಇನ್ನು ಗೆ ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ಕಲಬುರಗಿ. ಮಾನ್ಯರೇ, ವಿಷಯ 3 ದಿನಗಳ ರಜೆಯನ್ನು ಕೋರಿ. ನೆಕ್ಸ್ಟ್ ಮೇಲ್ಕಾಣಿಸಿದ ವಿವರಣೆ ಮಾಡೋಣ. ಮೇಲ್ಕಾಣಿಸಿದ ನನ್ನ ಮನೆಯಲ್ಲಿ ನನ್ನ ಹಿರಿಯ ಸಹೋದರನ ಮದುವೆ ಇರುವ ಕಾರಣ ದಿನಾಂಕ 20/8/2017ರಿಂದ 22/8/2017ರವರೆಗೆ 3 ದಿನಗಳ ರಜೆಯ ಅವಶ್ಯಕತೆ ಇದ್ದು, ತಾವುಗಳು ಸದರಿ ದಿನಗಳಂದು ರಜೆಯನ್ನು ಮಂಜೂರಿ ಮಾಡಬೇಕೆಂದು ವಿನಂತಿ. ಗೌರವಗಳೊಂದಿಗೆ. ಸ್ಥಳ ಕಲಬುರ್ಗಿ. ದಿನಾಂಕ 19/8/2017. ಇಂತಿ ತಮ್ಮ ವಿಶ್ವಾಸಿ ಹರ್ಷಿತಾ MD. ಇಷ್ಟು ಬರೆದ್ರೆ ನಿಮ್ಮದು ಪರಿಪೂರ್ಣವಾದಂಥ ಒಂದು ಏನಾಗುತ್ತೆ, ಪತ್ರ ಆಗುತ್ತೆ. ಇದಕ್ಕೆ ಪೂರ್ತಿಯಾದಂಥ ಅಂಕಗಳನ್ನು ಪಡಿಬೋದು. ಇನ್ನು ಮುಂದಿನ ಒಂದು ಪತ್ರವನ್ನು ನೋಡ್ರಿ. ನೀವು ವಿಜಯಪುರದ ಶ್ರೀ ಶಿವ ಪ್ರೌಢಶಾಲೆಯ ಹರ್ಷಿತಾ ಎಂದು ಭಾವಿಸಿಕೊಂಡು ಬಾಗಲಕೋಟೆಯಲ್ಲಿ ವಾಸವಾಗಿರುವ ನಿಮ್ಮ ತಂದೆಯವರಿಗೆ ನಿಮ್ಮ ಪರೀಕ್ಷಾ ತಯಾರಿ ಬಗ್ಗೆ ಒಂದು ಪತ್ರ ಬರೆಯಿರಿ. ಪರೀಕ್ಷಾ ತಯಾರಿ ಹೇಗೆ ನಡೆದಿದೆ ಅನ್ನೋದಕ್ಕೆ ಒಂದು ಪತ್ರವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಏನು ಮಾಡೋಣ, ತಂದೆಯವರಿಗೆ ಪತ್ರ ಬರೆಯೋದ್ರಿಂದ ಇಲ್ಲಿ ಇಂದ ಹಾಕೋತಾ ಇದ್ದೀನಿ ನೋಡ್ಕೊಳ್ರಿ. ಇಂದ ಯಾರಿಂದ, ಹೌದಾ? ಹರ್ಷಿತಾ ಹರ್ಷಿತಾ ಅಂತ ಕೊಟ್ಟಿದ್ದಾರೆ, ಹರ್ಷಿತಾ ಹಾಕ್ತಾ ಇದ್ದೀನಿ. ಹರ್ಷಿತಾ ಒಂದೇನೋ ಹಾಕೋಣ, JR, 10ನೇ ತರಗತಿ, 10ನೇ ತರಗತಿ, ಶ್ರೀ ಶಿವ ಪ್ರೌಢಶಾಲೆ, ವಿಜಯಪುರ, ವಿಜಯಪುರ. ಇದು ಏನಾಯಿತು? ಇಂದಾಯಿತು. ಇನ್ನು ತಂದೆಗೆ ಬರಿಬೇಕಾಗಿದ್ದರಿಂದ ಅವ್ರಿಗೆ ಏನಂತ ಸಂಬೋಧನೆ ಮಾಡಬೇಕು ಅಂದಾಗ ಪೂಜ್ಯ ತೀರ್ಥರೂಪ, ತೀರ್ಥರೂಪ ತಂದೆಯವರಿಗೆ, ತೀರ್ಥರೂಪ ತಂದೆಯವರಿಗೆ, ತಂದೆಯವರಿಗೆ ನಿಮ್ಮ ಮಗಳಾದ, ನಿಮ್ಮ ಮಗಳಾದ, ಯಾಕಂದ್ರೆ ಹರ್ಷಿತಾ ಅಂದ್ರೆ ಹುಡುಗಿ, ನಿಮ್ಮ ಮಗಳಾದ ಹರ್ಷಿತಾ, ನಿಮ್ಮ ಮಗಳಾದ ಹರ್ಷಿತಾ ಮಾಡುವ ಶಿರಸಾಷ್ಟಾಂಗ, ಶಿರಸಾಷ್ಟಾಂಗ, ಸಾಷ್ಟಾಂಗ, ಶಿರಸಾಷ್ಟಾಂಗ ನಮಸ್ಕಾರಗಳು, ಶಿರಸಾಷ್ಟಾಂಗ ನಮಸ್ಕಾರಗಳು. ರೈಟ್, ಇಲ್ಲಿ ಫುಲ್ ಪಾಯಿಂಟ್. ನಾನು ಇಲ್ಲಿ ಕ್ಷೇಮ, ನಾನು ಇಲ್ಲಿ ಕ್ಷೇಮವಾಗಿದ್ದೇನೆ, ತಾವು ಕ್ಷೇಮವೆಂದು ಭಾವಿಸಿದ್ದೇನೆ, ಕ್ಷೇಮವೆಂದು ಭಾವಿಸಿದ್ದೇನೆ. ಇಲ್ಲಿ ಫುಲ್ ಪಾಯಿಂಟ್. ಈಗ ಮುಂದಿಂದ ಏನು ಬರಬೇಕು? ನನ್ನ SSLC, SSLC ಪರೀಕ್ಷಾ ಸಿದ್ಧತೆ, ಪರೀಕ್ಷಾ ಸಿದ್ಧತೆ ಉತ್ತಮವಾಗಿ ನಡೆದಿದೆ, ಉತ್ತಮವಾಗಿ ನಡೆದಿದೆ. Full point, right. ಎಲ್ಲ ಶಿಕ್ಷಕರು, ಎಲ್ಲ ಶಿಕ್ಷಕರು, ಎಲ್ಲ ಶಿಕ್ಷಕರು ಹೆಚ್ಚುವರಿ ಅವಧಿಗಳನ್ನು ತೆಗೆದುಕೊಂಡು ಹೆಚ್ಚುವರಿ ಅವಧಿಗಳನ್ನು ತೆಗೆದುಕೊಂಡು ಬೋಧಿಸುತ್ತಿದ್ದಾರೆ. ಬೋಧಿಸುತ್ತಿದ್ದಾರೆ. Full point. ನಾನು ಪ್ರತಿದಿನವೂ ದಿನಾಲು ರಾತ್ರಿ 12 ಗಂಟೆಗೆ, 12 ಗಂಟೆಯವರೆಗೂ, ಅಂದರೆ ರಾತ್ರಿ 12 ಗಂಟೆಯವರೆಗೂ ಅಭ್ಯಾಸ ಮಾಡುತ್ತಿದ್ದೇನೆ. ಎಲ್ಲ ವಿಷಯಗಳಿಗೂ ವೇಳಾಪತ್ರಿಕೆ ಹಾಕಿಕೊಂಡು, ವೇಳಾಪತ್ರಿಕೆ ಹಾಕಿಕೊಂಡು, ವೇಳಾಪತ್ರಿಕೆ ಹಾಕಿಕೊಂಡು ಓದುತ್ತಿದ್ದೇನೆ. Full point. ನಾನು ಹೆಚ್ಚು ಅಂಕ ಗಳಿಸುವ, ಹೆಚ್ಚು ಅಂಕ ಗಳಿಸುವ ಆತ್ಮವಿಶ್ವಾಸದಲ್ಲಿದ್ದೇನೆ. ಆತ್ಮವಿಶ್ವಾಸದಲ್ಲಿದ್ದೇನೆ. ಮನೆಯಲ್ಲಿ ಅವ್ವ, ಯಾರ್ಯಾರಾದ್ರ ಅವ್ರನ್ನ ಹೆಸರನ್ನ ತಗೋರಿ. ಅಜ್ಜಿ, ಅಜ್ಜ ಇದ್ರೆ ಅಜ್ಜ, ಅಜ್ಜರನ್ನು, ಕಾಮ ಹಾಕೋತೋರಿ, ಅಜ್ಜರನ್ನು ಕೇಳಿದೆ, ಕೇಳಿದೆ ಎಂದು ಹೇಳಿ, ಕೇಳಿದೆ ಎಂದು ಹೇಳಿ. ನಂತರ ಇಲ್ಲಿಗೆ ಮುಗಿಸೋಣ. ಇದಕ್ಕೇನು ಮಾಡೋಣ, ಬೇಕಾದರೆ ಇನ್ನೊಂದೆರಡು ಅಂಶ ನಿಮ್ಗೆ ಏನಾದರೂ ಬೇಕಾಗಿದ್ರೆ ಸೇರಿಸ್ಬೋದು. ಇಲ್ಲಿ ಸದಾ ನಿಮ್ಮ ಆಶೀರ್ವಾದವನ್ನೇ ಬಯಸುವ, ಆಶೀರ್ವಾದವನ್ನೇ ಬಯಸುವ. ಮುಂದೆ ಇಂತಿ ತಮ್ಮ ಪ್ರೀತಿಯ, ಇಂತಿ ತಮ್ಮ ಪ್ರೀತಿಯ ಮಗಳು. ಏನಿದೆ ಬೇಕಾದ್ರೆ ನಿಮ್ದೊಂದು ಸಹಿ ಮಾಡ್ಬೋದು, ಇಲ್ಲ ಅಂದರೆ Harshita JR, Harshita JR. Next ಗೆ, ಇಲ್ಲಿ ಗೆಯನ್ನು ಮಾಡ್ರಿ. ಯಾರಿಗೆ ಬರಿತಾ ಇದ್ದೀರಿ ನೀವು? ಗೆ ಜಗನ್ನಾಥ್ ರಾವ್, ಯಾವ್ದಾರ ಒಂದು ಹೆಸರು ತಗೋರಿ, ನಿಮ್ಮ ತಂದೆ ಹೆಸರು ಏನಿರ್ತದೆ ಅದನ್ನು. ಜಗನ್ನಾಥ ರಾವ್, ಜಗನ್ನಾಥ ರಾವ್ MR MR ಏನೋ ಒಂದು ಅಡ್ರೆಸ್ ತೊಗೊಂಬಿಡ್ರಿ, ಯಾವ್ದಾರ ಒಂದು ಮನೆ ಸಂಖ್ಯೆ 100, ಒಂದು ಯಾವ್ದಾರ ಊರು, ಹೌದಾ? ಇಲ್ಲಿ ಹರ್ಷಿತಾ ಎಂದು ಭಾವಿಸಿಕೊಂಡು ಬಾಗಲಕೋಟೆಯಲ್ಲಿ ವಾಸವಾಗಿರುವ, ಬಾಗಲಕೋಟೆ ಅಂತ ಕೊಟ್ಟಿದ್ದಾರೆ, ಬಾಗಲಕೋಟೆನೇ ಬರಿಬೇಕಾಗುತ್ತೆ ನಾವು. ಬಾಗಲಕೋಟೆ ಅಂತ ಕೊಟ್ಟಾಗ ಬಾಗಲಕೋಟೆ ಎರಡನೇ ಅಡ್ಡ ರಸ್ತೆ ನವನಗರ, ಏನೋ ಒಂದು ಹಾಕ್ರಿ, ಎರಡನೇ ಅಡ್ಡ ರಸ್ತೆ ನವನಗರ ಬಾಗಲಕೋಟೆ. ನೋಡ್ರಿ, ಇಷ್ಟು ಬರೆದ್ರೆ ಸಾಕು. ಏನೇನಿದೆ ಪಾಯಿಂಟ್ಗಳು ನೋಡ್ರಿ, ಹಂತಗಳನ್ನು ನೋಡ್ಕೊಳ್ರಿ. ಹಂತಗಳು ಹರ್ಷಿತಾ JR ಇಂದ ಕಾಮ ಹಾಕ್ರಿ, ಎಲ್ಲಿ ಫುಲ್ ಪಾಯಿಂಟ್ ಹಾಕ್ಬೇಕು ಅಲ್ಲಿ ಹಾಕ್ರಿ, ನಿಮ್ದೇನಿದೆ ಆ ಒಂದು ಸ್ಕೂಲ್ ಹೆಸರು ಬರೀರಿ. ಪೂಜ್ಯ ತೀರ್ಥ ತಂದೆಯವರಿಗೆ ನಿಮ್ಮ ಮಗಳಾದ ಹರ್ಷಿತಾ ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ನಾನು ಇಲ್ಲಿ ಕ್ಷೇಮ, ತಾವು ಕ್ಷೇಮವೆಂದು ಭಾವಿಸಿದ್ದೇನೆ. ನನ್ನ SSLC ಪರೀಕ್ಷಾ ಸಿದ್ಧತೆ ಉತ್ತಮವಾಗಿ ನಡೆದಿದೆ. ಎಲ್ಲ ಶಿಕ್ಷಕರು ಹೆಚ್ಚುವರಿ ಅವಧಿಗಳನ್ನು ತೆಗೆದುಕೊಂಡು ಬೋಧಿಸುತ್ತಿದ್ದಾರೆ. ನಾನು ಪ್ರತಿದಿನವೂ ರಾತ್ರಿ 12, ನೋಡ್ರಿ ನಾನಿಲ್ಲಿ ಕನ್ನಡ ಒಂದು ಸಂಖ್ಯೆಗಳನ್ನು ಬರೆದಿದ್ದೀನಿ, 12 ಗಂಟೆಯವರೆಗೂ ಅಭ್ಯಾಸ ಮಾಡುತ್ತಿದ್ದೇನೆ. ಎಲ್ಲ ವಿಷಯಗಳಿಗೂ ವೇಳಾಪತ್ರಿಕೆ ಹಾಕಿಕೊಂಡು ಓದುತ್ತಿದ್ದೇನೆ. ನಾನು ಹೆಚ್ಚು ಅಂಕ ಗಳಿಸುವ ಆತ್ಮವಿಶ್ವಾಸದಲ್ಲಿದ್ದೇನೆ. ಮನೆಯಲ್ಲಿ ಅವ್ವ, ಅಜ್ಜಿ, ಅಜ್ಜರನ್ನು ಕೇಳಿದೆ ಎಂದು ಹೇಳಿ ಸದಾ ನಿಮ್ಮ ಆಶೀರ್ವಾದವನ್ನೇ ಬಯಸುವ ಇಂತಿ ನಿಮ್ಮ ಪ್ರೀತಿಯ ಮಗಳು ಹರ್ಷಿತಾ JR. ಗೆ ಯಾರಿಗೆ ಬರಿಬೇಕು? ಜಗನ್ನಾಥರಾವ್ MR, ಮನೆ ಸಂಖ್ಯೆ 100, ಎರಡನೇ ಅಡ್ಡ ರಸ್ತೆ, ನವನಗರ, ಬಾಗಲಕೋಟೆ. ಇಷ್ಟು ಬರೆದ್ರೆ ನಿಮ್ಮ ಲೆಟ್ರ್ ಕಂಪ್ಲೀಟ್ ಆಯಿತು, ಹೌದಾ? ಇದಕ್ಕೆ ಪೂರ್ಣ ಅಂಕಗಳು ನಿಮಗೆ ಸಿಗುತ್ತವೆ. ಇನ್ನೂ ಹೆಚ್ಚೆಚ್ಚಿಗೆ ಆಕರ್ಷಣೀಯವಾಗಿ ಬರೆಯಿರಿ. ಮುಂದಿನ ವಿಡಿಯೋದಲ್ಲಿ ಬರಬಹುದಾದಂಥ ವಾರ್ಷಿಕ ಪರೀಕ್ಷೆಗೆ ಬರಬಹುದಾದಂಥ ಪ್ರಬಂಧಗಳ ಬಗ್ಗೆ ಚರ್ಚೆಯನ್ನು ಮಾಡೋಣ.